ಬನ್ನಿ ಬನ್ನಿ ಬನ್ನಿ, ಎರಡು ಇರ್ಲಿ.
ಒಂದು ಇಶ್ಯೂ ಆಗಿದೆ. ಸೊ ನೀವು ಸ್ನೇಹಿತರು.
ನನ್ನ ಸ್ನೇಹಿತ ಅವರು, ನಾನು ಈಗ ಅದು ಮಾತಾಡ್ತಾ ಎರಡು ಎರಡು ವಿಷಯ ತಗೋತೀನಿ. ಎಸ್, ಏನ್ ಏನ್ ನಿಮ್ ಪ್ರಶ್ನೆ ಏನ್ ಹೇಳಿ?
ಸೊ ಅದೇ ಸರ್, ಇವತ್ತು ಅದೊಂದು ಓಡಾಡ್ತಿದೆ, ನಿಜಾನ ಸುಳ್ಳು ಕ್ಲಾರಿಟಿ ಸಿಕ್ತು.
ಚಂದನ್ ನಿಜ ಅದು. ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ಈ ಸಮಯದಲ್ಲಿ, ದಯವಿಟ್ಟು ಒಂದು ಮಾತು ಕೇಳಿಸ್ಕೊಳ್ಳಿ. ನನ್ನ ಮತ್ತೆ chandan shetty ಮಧ್ಯೆ ಮೊದಲು ಡಿಫರೆನ್ಸ್ ಆಫ್ ಒಪಿನಿಯನ್ ಇತ್ತು. ನಾವು we are very close friends. Chandan ತುಂಬಾ ಅಗ್ರೆಸಿವ್ ಅಲ್ಲ, ನಿವೇದಿತಾ ಕೂಡ ಪುಟ್ಟ ಹುಡುಗಿ, ಆಕೆಗೆ ತಿಳುವಳಿಕೆ ಹೇಳಿದ್ರು ತಿಳ್ಕೊಳ್ತಾರೆ. ನಾನು ಒಂದು ಕೇಳ್ಕೊಳ್ಳೋದೇನು ಅಂದ್ರೆ, ಅವ್ರ ಖಾಸಗಿತನ ಗೌರವಿಸಿ, ಇಬ್ರು ನಮ್ಮವ್ರೆ. ಯಾರಾದ್ರೂ ಮಧ್ಯದಲ್ಲಿ ಕೂತ್ಕೊಂಡು ಒಂದ್ ವಾರದಿಂದ ಇಬ್ರು ರೀಲ್ಸ್ ಮಾಡಿದ್ದಾರೆ, ಚೆನ್ನಾಗಿದೆ, ಏನೋ ಮನ್ಸಿಗೆ ಬೇಸರ ಆಗುವಂತ ಏನೋ ಘಟನೆ ನಡೆದಿರುತ್ತೆ, ಸಾವಿರ ಸುಳ್ಳು ಹೇಳಿ ಮದುವೆ ಮಾಡು ಅಂತ ಹೇಳ್ತಾರೆ. ನಾನು ಚಂದನ್ ಈ ಸಮಯದಲ್ಲಿ ನಾನು ಚಂದನ್ಗೆ ಯಾಕೆ ಒಂದು ಮಾತು ಹೇಳಕ್ ಹೋಗ್ತೀನಿ ಪಬ್ಲಿಕ್ ಅಲ್ಲಿ ಅಂದ್ರೆ, ಇದು ಚಂದನ್ ನಾನು ನಿಮ್ ಪ್ರೀತಿಯಿಂದ ಹೇಳ್ತಾ ಇರೋದು, ನನಗೆ ಹಕ್ಕಿದೆ ನಿಮ್ ಸ್ನೇಹಿತನಾಗಿ, ನಾನು ಅದಕ್ಕೆ ಹೇಳ್ತಾ ಇದ್ದೀನಿ. ನನಗೆ ಸಿಕ್ಕಿಲ್ಲ, ಸಿಕ್ಕಿದ್ರೆ ನಾನು ಮಾತಾಡೋ ಪ್ರಯತ್ನ. ನನ್ನ ಮನೆಯಿಂದ ನೂರು ಹೆಜ್ಜೆ ಅವ್ರ ಆಫೀಸ್. ಇದು ಇದಕ್ಕೆ ಮೂರು ಆಪ್ಷನ್ ಇದೆ. ಚಂದನ್ ದಯಮಾಡಿ ಇದನ್ನ ಕನ್ಸಿಡರ್ ಮಾಡಿ. ನೀವು ಬೇರೆ ಆದ್ರೆ ಅಂದ್ರೆ ನಗೋದಕ್ಕೆ ಖುಷಿ ಪಡೋದಕ್ಕೆ ಹತ್ತು ಸಾವಿರ ಜನ ಇರ್ತಾರೆ. ಸೋಷಿಯಲ್ ಮೀಡಿಯಾ ಕೆಟ್ಟೋಗಿದೆಯಪ್ಪ, ಬದುಕು ಚೆನ್ನಾಗಿ ಕಟ್ಕೊಳ್ರಯ್ಯ. ಎರಡನೇದು, ನಾನು ಈಗ್ಲೇ ಮಾತಾಡ್ತೀನಿ, ಸಿಗ್ಲ ಅಂದ್ರೆ ಧ್ರುವ ಅವ್ರಿಗೆ ಹೇಳ್ತೀನಿ, dhruva sarja ಅವ್ರು ಮಾತಾಡಿದ್ರೆ ಆಗುತ್ತೆ. ಯಾಕೆಂದ್ರೆ ನನ್ನ ಮತ್ತೆ ಚಂದನ್ ಧ್ರುವ ಅವ್ರದ್ದು ಒಂದು ಬಿಡಿಸಲಾಗದ ಬಂಧ. ಸಮೂ ಸುನಾಮಿ ಬರ್ಬೋದು, ಪ್ರಳಯ ಆಗ್ಬೋದು, ಆ ಐದು ಬತ್ತದಲ್ಲಿ ವಾಲ್ಕೆನೋ ಬಂದ್ರು ನಮ್ದೇನು ಆಗಲ್ಲ. ಯಾಕೆಂದ್ರೆ ಧ್ರುವ ಅವ್ರದ್ದು ಒಂದು ಘಟನೆ ಹೇಳ್ತೀನಿ, ಸ್ನೇಹಿತರಿಗೆ ಹೆಂಗ್ ನಿಂತ್ಕೋತಾರೆ ಅಂತ ಒಂದು ಸಣ್ಣ ಘಟನೆ ತಿಳ್ಕೊಳ್ಳಿ. ಮೂರ್ ಸಿನಿಮಾ ಸೂಪರ್ ಹಿಟ್, ಯಾವುದು? ಅದ್ದೂರಿ, ಬಹದ್ದೂರ್, ಭರ್ಜರಿ, ಮೂರ್ಕು ಹರಿಕೃಷ್ಣ. ಸ್ನೇಹಿತನಿಗೋಸ್ಕರ ಇಲ್ಲ ನನ್ನ ಸ್ನೇಹಿತ ಒಂದ್ ಹೆಜ್ಜೆ ರಿಸ್ಕ್ ತಗೊಳ್ಳಿ ಅನ್ನೋ ಕಾರಣಕ್ಕೆ ನಲ್ವತ್ ನಲ್ವತ್ತೈದು ಕೋಟಿ ರೂಪಾಯಿ ಸಿನಿಮಾ ಪೊಗರುಗೆ ಧ್ರುವ ಅವ್ರು ನಿಂತ್ಕೊಂಡ್ರು. ಇಲ್ಲ ಚ ಚಂದನೆ ಮಾಡ್ಲಿ ಅಂತ. ಆ ಸಮಯದಲ್ಲಿ ಎಲ್ಲರಿಗೂ ಒಂದು ಇದಿತ್ತು, ಏನಾಗತ್ತಪ್ಪ ಅಂತ, ಇಲ್ಲ ಮಾಡ್ಲಿ ಅಂತ ಹೇಳಿ ಮಾಡ್ಸೋದು. ಧ್ರುವ ಅವ್ರ ಮಾತನ್ನ ಚಂದನ್ ತೆಗೆದಾಕಲ್ಲ ಅಂತ ನಾನು ನಂಬ್ತೀನಿ. ಧ್ರುವ ಅವ್ರ ಕೈಲಿ ನಾನು ಮಾತಾಡ್ತೀನಿ. ಇವತ್ತು ಚಿರು ಅವ್ರದ್ದು ಇದು ಪುಣ್ಯಸ್ಮರಣೆ, ಅವ್ರು ನೋವಲ್ಲಿ ಇರ್ತಾರೆ. ಈ ದಿನ ಯಾರಿಗೂ ಸಿಗಲ್ಲ, ಯಾರಿಗೂ ಸಿಗಲ್ಲ. ಸೊ ನಾಳೆ ಮಾತಾಡ್ತೀನಿ ನಾನೇ ಚಂದನ್ ಹತ್ರ, ಸಾರಿ ಧ್ರುವ ಅವ್ರ ಹತ್ರ. ಅದಾಗ್ಲ ಅಂದ್ರೆ ಇನ್ನೊಂದು ಆಪ್ಷನ್ ಇದೆ, ಪುನೀತ್ ರಾಜ್ಕುಮಾರ್ ಇದ್ದಾರೆ, ಅಪ್ಪು ಸರ್ದು ಮಿಲನ ಫಿಲಮ್ನು ಲಿಂಕ್ ಕಳಿಸ್ತೀನಿ ಅವ್ರಿಗೆ ವಾಟ್ಸ್ಆಪ್ ಅಲ್ಲಿ. ಮಿಲನ ಕ್ಲೈಮ್ಯಾಕ್ಸ್ ಅಲ್ಲಿ ಅವ್ರಿಬ್ರು ಹೆಂಗ್ ಒಂದ್ ಎಲ್ಲಾ ಕೋರ್ಟ್ ಅಲ್ಲೂ ಕೂಡ ಸ್ಟೇಟ್ಮೆಂಟ್ ಕೊಟ್ರು. ಏನಂತ ಕೊಟ್ರು? ನೀವಿಬ್ರು ಬೇರೆ ಬೇರೆ ಆಗಿ ಅಂತ ಕೊಟ್ರು. ಲಾಸ್ಟ್ ಅಲ್ಲಿ ಅಪ್ಪು ಓಡ್ ಬಂದ್ ತಪ್ಕೊಂಡ್ಲ, ಅಪ್ಪು ಪಾರ್ವತಿ ಮಾಡ್ದಂಗೆ ಮಾಡೇ ಮಾಡ್ತಾರೆ. ಒಂದ್ ಮಿಲನ ಫಿಲಮ್ ಲಾಸ್ಟ್ ಕ್ಲೈಮ್ಯಾಕ್ಸ್ ನ ಕಟ್ ಮಾಡಿ ಮಳೆ ಬರ್ತಾಯ್ತಲ್ವಾ, ಮಳೆ ನಿಂತು ಹೋದ ಮೇಲೆ ಸಾಂಗ್ ಅವ್ನಿಗೆ ವಾಟ್ಸ್ಆಪ್ ಅಲ್ಲಿ ಕಳಿಸಿ ಚಂದನ್ನ ಸರಿ ಮಾಡ್ತೀನಿ. ಆಮೇಲೆ ಒಂದು ಮಾತು ಹೇಳ್ತೀನಿ, ಇದ್ರ ಮಧ್ಯೆ ತುಂಬಾ ಸೀರಿಯಸ್ ಆಗಿ ಹೇಳ್ತಾರೆ. ತುಂಬಾ ಈಗಿನ ಕಾಲದಲ್ಲಿ ಬದುಕುವುದು ತುಂಬಾ ಕಷ್ಟ, ಲೈಫ್ ಸರಿ ಇಲ್ಲ ಅಂತ. ಅದ್ರ ಮಧ್ಯದಲ್ಲಿ ಯಾರ ಮಧ್ಯೆ ಹೋದ ವಾರದಿಂದ ಚೆನ್ನಾಗಿದ್ದು ಹಿಂಗಾಗೈತೆ ಅಂದ್ರೆ ಮಧ್ಯದಲ್ಲಿ ಯಾರೋ ಕೈ ಆಡ್ಸಿರ್ತಾರೆ, ಯಾರೋ ಕೈ ಆಡಿಸ್ತಾರೆ ಹಂಗಾಗಿಲ್ಲ.
ಹೌದು ಸರ್, ಹೌದು, ಅದು ತುಂಬಾ.
ಯಾರೋ ಕಿವಿ ಕಚ್ಚೋರು ಇರ್ತಾರೆ, ಈ ಅವನ ಜೊತೆ ನಾವು ಚೆನ್ನಾಗಿಲ್ಲ ಕಣಿಮ್ಮ, ಅವ್ನು ಹಂಗೆ ಕಣಿಮ್ಮ ಅಂತ ಹೇಳ್ಬಿಡ್ತಾರೆ, ಏ ಅವಳು ಹಂಗೆ ಕಣೆ ಅಂತ. ಇಂಥದ್ದಾಗಿ ಡಿಸ್ಟರ್ಬ್ ಆಗ್ಬೇಡಿ. ನೀವಿಬ್ರು ನಮ್ಮವರು, ನನಗ್ ಪ್ರೀತಿ ಇದೆ, ಹಕ್ಕಿದೆ ಚಂದನ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ನಾನ್ ಚಂದನ್ಗೆ ಕೇಳ್ಕೊಳ್ತೀನಿ, ನಿವೇದಿತಾ ನಮ್ಮೂರು ಹುಡುಗಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಯಾಕೆಂದ್ರೆ ನೀವು ಕೆಟ್ಟರೆ ಅಥವಾ ನಿಮ್ಮ ಲೈಫ್ ನೀವು ಡಿಸ್ಟರ್ಬ್ ಮಾಡ್ಕೊಂಡ್ರೆ ಸಂತೋಷ ಪಡಕ್ಕೆ ಐವತ್ ಸಾವಿರ ಜನ ಮುಂಡೆ ಮಕ್ಳಿದ್ದಾರೆ ಸೋಷಿಯಲ್ ಮೀಡಿಯಾಲಿ. ಆ ಸೂಪರ್, ನಿಂಗ್ ಹಿಂಗೆ ಆಗ್ಬೇಕಾಯ್ತು ಕಣೋ, ನಿಂಗ್ ಅಂತವ್ರು ಇಂಥವ್ರು ಇದ್ದಾರೆ. ಜನ ಒಳ್ಳೆಯವ್ರಿಲ್ಲಮ್ಮ, ಅರ್ಥ ಮಾಡ್ಕೊಳ್ಳಿ. ಯಾಕೆಂದ್ರೆ ನಾನು ನಿಮ್ ಪ್ರಾಮಾಣಿಕವಾಗಿ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಾವು ನನ್ಗೆ ಸ್ವಲ್ಪ ಕೋಪದಲ್ಲಿ ಮಾತಾಡ್ಬೋದು, ಬಟ್ ನಾನು ಸತ್ಯನೇ ಹೇಳ್ತೀನಿ. ನಾನು ನಾನು ತಲೆ ಕೆಡಿಸ್ಕೊಳ್ಳಲ್ಲ.
ಅವನು ಚಂದನ್, ನಿಮ್ಗೆ ಗೊತ್ತಿಲ್ಲ ಒಂದು ಘಟನೆ ಹೇಳ್ತೀನಿ. ನನ್ನ ಮದುವೆಗೆ ನೀವು ಬಂದಿರಲ್ಲ? ಎಸ್, ನನ್ನ ಮದುವೆ ಪಾಪ ಎರಡು ದಿನ ನಿಮ್ಗೆ ನಾನು ರೂಮೇ ಕೊಡಕ್ಕಾಗಿಲ್ಲ, ನನ್ಗೆ ಈಗಲೂ ಗೊತ್ತಿಲ್ಲ. ನಾನು ಸತ್ಯನೇ ಹೇಳ್ತೀನಿ, ನಾವು ಕೊಟ್ಟಿದ್ದ ಅಣ್ಣ ರೂಮು ಅಂತ ನಾನು ಹೇಳ್ತೀನಿ. ನನ್ಗೆ ನಾನು ಕೊಡಕ್ಕಾಗಿಲ್ಲ, ನಮ್ಮ ಹುಡುಗಿಯಪ್ಪ ಏನು ಕೊಡ್ಲಿಲ್ಲ, ರೂಮೇ ಮಾಡಲಿಲ್ಲ ಅವರು, ನಿಮ್ಗೆ ಕೊಟ್ಟಿಲ್ಲ, ಹೋಗ್ಲಿ ಬಿಡಿ, ಸತ್ಯ ಹೇಳ್ತೀನಿ. ಚಂದನಿಗೆ ಮೂರು ದಿನಕ್ಕೆ ಬಿಟ್ಟು ಕಾಲ್ ಮಾಡಿದೆ. ನಾನು ಒಂದು ಆರು ಜನ ಕರೆದಿದ್ದು, ಅಶ್ವಿನಿ ಮ್ಯಾಮು, ಧ್ರುವ, ಧ್ರುವಣ್ಣವರು, ಇನ್ಯಾರು, ಧರ್ಮಣ್ಣ, ಶರಣ್ ಸರು, ಶಶಿಕುಮಾರ್ ಸರು, ನಮ್ಮ chandan shetty. ಚಂದನ್ಗೂ ನನಗೂ ಮೊದಲು ಮಾತಾಡ್ಸ್ತಾ ಇಲ್ಲ, ನಾವು ತುಂಬಾ ಕಡಿಮೆ ಮಾತಾಡ್ತಾ ಇದ್ವಿ. ಅಷ್ಟಕ್ಕಷ್ಟೇ ನಾವು ಚಂದನ್ ಇದ್ದಿದ್ದು. ಯಾಕೆ ಅಂದ್ರೆ ಯಾವ್ದೋ ಘಟನೆ ಚಂದನ್ ಮಾಡಿತ್ತು ಅಂತ ನಂಗೆ ಬೇಜಾರಿತ್ತು. ಮೊನ್ನೆ ಗ್ರ್ಯಾಂಡ್ ಫಿನಾಲೆ ಓಪನಿಂಗ್ ಹೋಗಿದ್ದು ಬಿಗ್ ಬಾಸ್ ಟೆನ್, ಅಲ್ಲಿ ನಾನು ಚಂದನ್ ಮಾತಾಡ್ಕೊಂಡು ಕೂತ್ಕೊಂಡು, ಏನ್ ಚಂದನ್ ಇದೇನ್ ನಿಜನಪ್ಪ, ನೀ ಯಾಕೆ ಗುರು ಹಿಂಗೆಲ್ಲ ಮಾಡ್ತೀಯಂತೆ, ಏನ್ ನಿನ್ ಸಮಸ್ಯೆ ಅಂದೆ.
ಹಾ ಹೌದು.
ಬ್ರೋ ಅದ್ ಹಂಗಲ್ಲ ಬ್ರೋ, ಹಿಂಗಾಯ್ತು ಬ್ರೋ ಅಂತ ಕರೆಕ್ಟಾಗಿ ಮನವರಿಕೆ ಮಾಡ್ಕೊಟ್ಟ. ಎಸ್, ನಮ್ಮಿಬ್ರಿಗೂ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇತ್ತು, ಕ್ಲಿಯರ್ ಆಗಿದೆ. ಅವತ್ತಿಂದ ನಾವಿಬ್ರು ಕ್ಲೋಸ್ ಫ್ರೆಂಡ್ಸ್ ಆದ್ವಿ. ಜಗಳ ಅಲ್ಲ, ಮಾತು ಕಡಿಮೆ ಇತ್ತು. ಅವತ್ತಿಂದ ಕ್ಲೋಸ್ ಫ್ರೆಂಡ್ ಆದ್ವಿ. ಅವತ್ ನಾನು ಚಂದನ್ಗೆ ಎಲ್ಲದಕ್ಕೂ ನಿಂತ್ಕೋತೀನಿ ಅಂತ, ನನ್ನ ಸಿನಿಮಾ ರಿಲೀಸ್ ಆಗ್ಲಿ ಚಂದನ್ ಕಳ್ಸಿನಿ, Chandan you have to promote this ಅಂತ ನಾನು ಕೇಳ್ಕೊಳ್ತೀನಿ, ಚಂದನ್ ಮಾಡ್ತಾರೆ. ಸೊ ಇಂಥ ಚಂದನ್ ಇವತ್ತು ಏನೋ ದುಡುಕಿನ ನಿರ್ಧಾರದಲ್ಲಿ ಯಾರ್ದಾಗಿದೆ, ಮಧ್ಯದಲ್ಲಿ ಯಾರು ಕೈ ಆಡ್ಸಿದಾರೋ ಗೊತ್ತಿಲ್ಲ. ಅಕಸ್ಮಾತ್ ಶೋಗೆ ಏನಾರು ಬಿಟ್ರು ಅಂದ್ರೆ ನನ್ನ ಪ್ರಶ್ನೆ ಕೇಳಲ್ಲ ಎಲ್ರಿಗೂ, ಶೋ ದುಡ್ದು ಲೈಫ್ ದುಡ್ದು, ಒಂದ್ ಶೋ ದುಡ್ದು ಲೈಫ್ ದುಡ್ದು, ಹಾ ಲೈಫ್ ತಾನೆ, ಲೈಫ್ ದುಡ್ದು ಅನ್ನೋದು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಅಂಡ್ ಎಲ್ಲದಕ್ಕಿಂತ ನಿವೇದಿತಾ ತುಂಬಾ ಒಳ್ಳೆ ಹುಡುಗಿ, ಆಕೆ ಇನ್ನೂ ಇನ್ನೋಸೆಂಟ್, ಆಕೆಗೆ she's a good entertainer, ಅವ್ರದೇ ಶೈಲಿಲಿ ಎಂಟರ್ಟೈನ್ ಮಾಡ್ಕೊಂಡ್ ಬಂದಿದ್ದಾರೆ. ನಮ್ಮ ಹುಡುಗಿ ಚಂದನ್ ನಮ್ಮ ಹುಡುಗ, ಅವರಿಬ್ರು ಸರಿ ಮಾಡೋ ಪ್ರಯತ್ನ ಮಾಡ್ತೀವಿ. ಏನಾಗಿರ್ಬೋದು, ಏನ್ ನೀವು ಕೋರ್ಟ್ ಕೊಟ್ಬಿಟ್ರೆ ಫೈನಲ್ ಅದು ಕೋರ್ಟು.
ಅಲ್ವಾ? ಹೌದು
ಮಿಲನ ಫಿಲಮ್ ಅಲ್ಲಿ ಕೋರ್ಟ್ ಕೊಟ್ಮೇಲೆ ಹೋಗಿ ಅಪ್ಪು ತಪ್ಕೊಂಡು ಸಂಸಾರ ಮಾಡಲ್ವಾ?
ಕರೆಕ್ಟ್.
ಆ ಫಿಲಮ್ ಒಂದ್ ವರ್ಷ ಓಡಿಲ್ವಾ?
ಹೌದು.
ಮಿಲನ ಫಿಲಮ್ ಕ್ಲೈಮ್ಯಾಕ್ಸ್ ನಾವು ಚಂದನ್ ಕಳಿಸ್ತೀನಿ ವಾಟ್ಸಪ್ ಅಲ್ಲಿ, ಅವ್ನು ಕಳಿಸ್ಬಿಟ್ಟು ಲಾಸ್ಟ್ ಕ್ಲೈಮ್ಯಾಕ್ಸ್ ಕಳಿಸ್ತೀನಿ, ನೋಡಪ್ಪ ಇಬ್ರು ಓಡ್ಬಂದ್ ತಪ್ಕೋತಾರೆ, ನೀನು ಹಂಗೆ ಆಗ್ಬೇಕಪ್ಪ ಅಂತ ಹೇಳ್ತೀನಿ. ಏನಪ್ಪ ಕರೆಕ್ಟ್ ತಾನೆ?
ಬಟ್ ಒಂದಾಗೋ ತನಕ ನೀವಂತೂ ಬಿಡಲ್ಲ ಹಂಡ್ರೆಡ್ ಪರ್ಸೆಂಟ್.
ನನ್ ಪ್ರಯ ಗುರು ನಾನು ಬಿಡಲ್ಲ ಅಲ್ಲ, ನಾನು ನನ್ಗೇನ್ ಗೊತ್ತಾ, ನಾನು ಸ್ವಲ್ಪ ಜಾಸ್ತಿ ಮಾತಾಡೋದು, ಸತ್ಯ ಹೇಳ್ತೀನಿ ನಾನು.
ಹೌದು.
ಗುರು ನೀವು ಸೇರ್ಬೇಕು ಅಂತ ಕೇಳ್ತೀನಿ. ಅದು ಅವರು ಅಣ್ಣ ನಾನು ಆಗೋದಿಲ್ಲ ಮಗನ, ಅದು ಹೆಂಗೋ ಒಂದಾಯ್ತು ನೋಡ ಬರ್ತೀನಿ ಅಂತ ಕೂತ್ಕೊಂಡ್ರೆ ಆಗಲ್ಲ.
ಆಗಲ್ಲ.
ನಾನು ಇಬ್ರು ಸೇರ್ಸಕ್ಕೆ ನನ್ನ ಪ್ರಯತ್ನ ಮಾಡ್ತೀನಿ. ಧ್ರುವ ಕರು ಕೇಳ್ಕೊತೀನಿ, ಧ್ರುವ ನಮ್ಮ ಮಾತನ್ನ ಒಪ್ಕೋತಾರೆ. ಅಂಡ್ ಚಂದನ್ ಮೇಲೂ ಪ್ರೀತಿ ಐತೆ ಅಣ್ಣ, ಹಾಳಾಗ್ಲಿ ಅಂತ ಯಾರನ್ನ ಹೇಳ್ತಾರೆ ಈಗಿನ ಕಾಲದಲ್ಲಿ. ಒಂದಷ್ಟು ಜನ ಸೋಷಿಯಲ್ ಮೀಡಿಯಾ ಬಡೆ ಬಡೇಕ ಅವರು ಒಂದಷ್ಟು ಜನ ಹಾಳಾಗ್ಲಿ ಅಂತ ಒಂದಷ್ಟು ವೇಸ್ಟ್ ಇರ್ತಾರೆ. ನಿಮ್ಗೆ ಸರಿಯಾದವಳೆ ಸಿಕ್ಕುದು, ಅವ್ನು ಅಂತವನೇ, ನೀ ಇಂಥವ್ರೆ, ಇದೇ ಮಾಡ್ತಾರೆ. ಅದು ಯಾವುದೂ ಅಲ್ಲ ಕಾರಣ, ಅವ್ರಿಗೆ ಗೊತ್ತಿರ್ತ ಕಾರಣ. ನೀವು ಕೂತ್ಕೊಂಡು ಜಡ್ಜ್ಮೆಂಟ್ ಕೊಡ್ಬಿಡಿ ಮಕ್ಕಳ, ನೀವು ನಿಮ್ಗೆ ಹೆಂಗ್ ಬೇಕು ನೀವು ಹಾಕೊಂಡ್ಬಿಡೋದೆಲ್ಲ ಬಿಟ್ಬಿಡಿ. ಇಬ್ರು ನಮ್ಮವ್ರೆ, ನಮ್ಮಿಬ್ರು ಅವ್ರಿಬ್ರು ನಾವು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡೇ ಮಾಡ್ತೀವಿ. Thank you.
Thank you thank you.